ನಮಸ್ಕಾರ ಸ್ನೇಹಿತರೆ, ಹೌದು, ನೀವು ತಮ್ನೇಲ್ ನೋಡಿ ಈ ವಿಡಿಯೋವನ್ನು ನೋಡ್ತಿದ್ದರೆ ಎಲ್ಲರಿಗೂ ಧನ್ಯವಾದಗಳು. ನಿಜ, ಅಶ್ವತ್ಥಾಮ ಬದುಕಿದ್ದಾನಾ ಇಲ್ಲವೇ ಅನ್ನೋದು ಈ ವಿಡಿಯೋ ಮೂಲಕ ತಿಳಿಯುತ್ತೆ. ಅಶ್ವತ್ಥಾಮ ಮಹಾಭಾರತದಲ್ಲಿ ಗುರು ದ್ರೋಣಾಚಾರ್ಯರ ಮಗ. ಇವನು ಏಳು ಚಿರಂಜೀವಿಗಳಲ್ಲಿ ಒಬ್ಬ. ಸುಳ್ಳು ಹೇಳಿ ಪಾಂಡವರು ತನ್ನ ತಂದೆ ದ್ರೋಣರನ್ನು ಕೊಂದರೆಂದು ತಿಳಿದು ಪಾಂಡವರನ್ನೇ ಕೊಲ್ಲುತ್ತೇನೆ ಎಂದು ಹೊರಟು ಉಪ ಪಾಂಡವರನ್ನು ಕೊಲ್ಲುತ್ತಾನೆ. ಇವನ ತಾಯಿ ಕೃಪಿ. ಹಾಲಿನ ಬದಲು ಹಿಟ್ಟಿನ ನೀರನ್ನು ಕುಡಿದ. ಹುಟ್ಟಿದೊಡನೆ ಕುದುರೆಯಂತೆ ಅರಚಿದ್ದರಿಂದ ಈ ಹೆಸರಿಡುವಂತೆ ಅಶರೀರವಾಣಿಯಾಯಿತು. ಯುದ್ಧ ಭೂಮಿಯಲ್ಲಿ ಅರ್ಜುನನನ್ನು ಸಂಧಿಸಿದ ದ್ರೋಣನಿಗೆ ದಿಕ್ಕು ತೋಚದಂತಾದಾಗ ಈತ ಅರ್ಜುನನನ್ನು ಎದುರಿಸಿ ದ್ರೋಣನನ್ನು ರಕ್ಷಿಸಿದ. ದ್ರೋಣನ ವಧೆಯಾದ ಮೇಲೆ ದುರ್ಯೋಧನ ಸೇನಾಧಿಪತ್ಯವನ್ನು ಇವನಿಗೆ ಕೊಡದೆ ಕರ್ಣನಿಗೆ ಕೊಟ್ಟ ಸಮಯದಲ್ಲಿ ಕೃಪ ಕರ್ಣನೊಡನೆ ನಡೆಸಿದ ವಾಗ್ವಾದದಲ್ಲಿ ಕೃಪ ಅವಮಾನಿಸಲ್ಪಟ್ಟಾಗ ಈತ ಕರ್ಣನನ್ನು ಕೊಲ್ಲಲು ಹೋದ. ಮಾಹಿಷ್ಮತಿಯ ಅರಸನಾದ ನೀಲರಾಜ, ಘಟೋತ್ಕಚ, ಭೀಮ, ಧೃಷ್ಟದ್ಯುಮ್ನ ಮುಂತಾದವರೊಡನೆ ಯುದ್ಧ ಮಾಡಿದ. ಪಾಂಡ್ಯ ರಾಜನನ್ನು ಕೊಂದ. ನಾರಾಯಣಾಸ್ತ್ರವನ್ನು ಹೊಂದಿದ್ದ. ಒಮ್ಮೆ ಯುದ್ಧವನ್ನು ಬಿಟ್ಟು ಶಸ್ತ್ರತ್ಯಾಗ ಮಾಡಿ ಓಡಿಹೋದ. ಧರ್ಮರಾಜನಿಂದ ಒಮ್ಮೆ ನಿಂದಿತನಾದ. ಪಾಂಡವರೊಡನೆ ಸಂಧಿಗಾಗಿ ದುರ್ಯೋಧನನನ್ನು ಪ್ರೇರೇಪಿಸಿದ. ದುರ್ಯೋಧನ ಇವನಿಗೆ ಸೇನಾಧಿಪತ್ಯವನ್ನು ವಹಿಸಿದಾಗ ಪಾಂಡವರನ್ನು ಸಂಹರಿಸುತ್ತೇನೆಂದು ಪ್ರತಿಜ್ಞೆ ಮಾಡಿದ. ಗೂಬೆ ಕಾಗೆಗಳನ್ನು ಕೊಂದ ಹಾಗೆ ಪಾಂಡವರನ್ನು ತಾನು ಕೊಲ್ಲಬಹುದೆಂಬ ಆಲೋಚನೆಯನ್ನು ಹೊಂದಿದ್ದ. ಆದರೆ ಅವನ ಶಿಬಿರದ ಬಾಗಿಲಿನಲ್ಲಿಯೇ ಮಹಾಭೂತದ ದರ್ಶನವಾಯಿತು. ಶಿವನನ್ನು ಮೆಚ್ಚಿಸುವುದಕ್ಕಾಗಿ ತನ್ನ ದೇಹವನ್ನು ಅಗ್ನಿಗೆ ಆಹುತಿ ಮಾಡಿ ಶೈವ ತೇಜಸ್ಸನ್ನು ಗಳಿಸಿದ. ಪಾಂಡವರನ್ನು ಕೊಲ್ಲಲು ಹೋಗಿ ಧೃಷ್ಟದ್ಯುಮ್ನ, ಶಿಖಂಡಿ, ಉಪಪಾಂಡವರನ್ನು ಕೊಂದುಬಿಟ್ಟ. ನಿದ್ರೆ ಮಾಡುತ್ತಿದ್ದ ಪಾಂಡವರ ಮಕ್ಕಳನ್ನು ಕೊಂದು ಶಿಶುಹತ್ಯೆಯ ದ್ರೋಹಕ್ಕೆ ಈಡಾದ. ದ್ರೌಪದಿಯಿಂದ ಪ್ರೇರಿತನಾದ ಭೀಮ ಇವನನ್ನು ಕೊಲ್ಲಲು ಪ್ರಯತ್ನ ನಡೆಸಿ ವಿಫಲನಾದ. ಅಪಾಂಡವೇಯಾಸ್ತ್ರ ಅಥವಾ ಐಶಿಕಾಸ್ತ್ರ ಎಂದು ಕರೆಸಿಕೊಳ್ಳುತ್ತಿದ್ದ ಬ್ರಹ್ಮಾಸ್ತ್ರವನ್ನು ಪಾಂಡವರ ವಧೆಗಾಗಿ ಬಳಸಿದ. ಕೃಷ್ಣನಿಂದ ಶಪಿಸಲ್ಪಟ್ಟ ಮೇಲೆ ಪಾಂಡವರಿಂದ ಶಿರೋರತ್ನ ನಾಶವಾಯಿತು. ಸಪ್ತ ಚಿರಂಜೀವಿಗಳಲ್ಲಿ ಇವನೂ ಒಬ್ಬ. ತೀರ್ಥಯಾತ್ರೆಗೆ ಹೊರಟು ನರ್ಮದಾ ತೀರಕ್ಕೆ ಬಂದಾಗ ಮುನಿಚಯವೊಂದರಿಂದ ಸುಪ್ತಘಾತಕ ಎಂದು ನಿಂದಿತನಾಗಿ ಬದರಿಯಲ್ಲಿ ವ್ಯಾಸನ ಸಲಹೆಯಂತೆ ಸೇತು ಸ್ನಾನ ಮಾಡಿದ.
ಅವರ ಆಗ್ರಹ ಮತ್ತು ಐಜಾಕ್ಸ್ ನಾಟಕದ ಭಾವಾನುವಾದವಾದ ಬಿ ಎಂ ಶ್ರೀ ಅವರ ಅಶ್ವತ್ಥಾಮನ ಇವು ಕನ್ನಡದಲ್ಲಿ ಅಶ್ವತ್ಥಾಮನನ್ನು ಕುರಿತು ಎರಡು ಪ್ರಸಿದ್ಧ ನಾಟಕಗಳು. ಅಶ್ವತ್ಥಾಮ ಎಂಬುದು ಇಂದ್ರವರ್ಮ ಎಂಬ ಮಾಲವ ದೇಶದ ರಾಜನ ಆನೆ. ಮಹಾಭಾರತ ಯುದ್ಧದ ಹದಿನಾಲ್ಕನೆಯ ದಿನ ಭೀಮ ಇದನ್ನು ಕೊಲ್ಲುತ್ತಾನೆ. ಮಹಾಭಾರತದ ನಂಬಿಕೆಯ ಪ್ರಕಾರ ಅಶ್ವತ್ಥಾಮನು ಇನ್ನೂ ಬದುಕಿದ್ದಾನೆ ಮತ್ತು ಶಾಪಗ್ರಸ್ತನಾಗಿ ಭೂಮಿಯ ಮೇಲೆ ಅಲೆದಾಡುತ್ತಿದ್ದಾನೆ. ಕೆಲವರು ಗುಜರಾತ್ನ ಭರೂಚ್ ಬಳಿಯ ಚಂದೋರ್ ಮತ್ತು ಮಧ್ಯಪ್ರದೇಶದ ಅರಸಿಗರ್ ಕೋಟೆಯಂತಹ ಸ್ಥಳಗಳಲ್ಲಿ ಅವನನ್ನು ನೋಡಿದ್ದಾಗಿ ಹೇಳುತ್ತಾರೆ. ಅಲ್ಲಿ ಅವನು ಶಿವನನ್ನು ಪೂಜಿಸುತ್ತಾನೆ ಎಂದು ನಂಬಲಾಗಿದೆ. ನರ್ಮದಾ ನದಿಯ ದಡದಲ್ಲಿ ಅಶ್ವತ್ಥಾಮ ಅಲೆದಾಡುತ್ತಾನೆ ಎಂದು ಸ್ಥಳೀಯರು ಕೂಡ ನಂಬುತ್ತಾರೆ ಮತ್ತು ಕೆಲವರು ನೋಡಿದ್ದಾಗಿಯೂ ಹೇಳುತ್ತಾರೆ. ಅಶ್ವತ್ಥಾಮನು ಈ ಕೋಟೆಯ ಸುತ್ತಮುತ್ತಲಿನಲ್ಲಿ ವಾಸಿಸುತ್ತಿದ್ದಾನೆ ಮತ್ತು ಪ್ರತಿದಿನ ಬೆಳಗ್ಗೆ ಶಿವನಿಗೆ ಪೂಜೆ ಸಲ್ಲಿಸುತ್ತಾನೆ ಎಂದು ನಂಬಿದ್ದಾರೆ. ಭಾರತೀಯ ವಾಯುಪಡೆಯ ಮಾಜಿ ಪೈಲಟ್ ಆದ ಬಾಬಾ ಹಿಮಾಲಯದ ಬುಡಕಟ್ಟುಗಳ ನಡುವೆ ಅಶ್ವತ್ಥಾಮನನ್ನು ನೋಡಿದ್ದಾಗಿ ಹೇಳಿದ್ದಾರೆ. ಕೃಷ್ಣನಿಂದ ಶಾಪಗ್ರಸ್ತನಾದ ಕಾರಣ ಅವನು ಮೂರು ಸಾವಿರ ವರ್ಷಗಳ ಕಾಲ ರೋಗಗಳು ಮತ್ತು ನೋವಿನಿಂದ ಬಳಲುತ್ತಾ ಭೂಮಿಯ ಮೇಲೆ ಅಲೆದಾಡಬೇಕಾಗಿದೆ. ಅನೇಕ ಜನರು ಅಶ್ವತ್ಥಾಮನೆಂದು ನಂಬುವ ವ್ಯಕ್ತಿಗಳನ್ನು ಭೇಟಿಯಾಗಿದ್ದಾರೆ ಎಂದು ವರದಿ ಮಾಡಿದ್ದಾರೆ, ಆದರೆ ಅವರು ನಿಗೂಢವಾಗಿ ಕಣ್ಮರೆಯಾಗಿದ್ದಾರೆ. ಮಹಾಭಾರತದ ಪುರಾಣಗಳ ಪ್ರಕಾರ ಅಶ್ವತ್ಥಾಮನು ಶಾಪದ ಕಾರಣದಿಂದಾಗಿ ಭೂಮಿಯಲ್ಲೇ ಇದ್ದಾನೆ ಮತ್ತು ಅವನು ಹಿಮಾಲಯ, ಮಧ್ಯಪ್ರದೇಶ ಮತ್ತು ಗುಜರಾತ್ನಂತಹ ವಿವಿಧ ಸ್ಥಳಗಳಲ್ಲಿ ಕಾಣಿಸಿಕೊಳ್ಳುತ್ತಾನೆ ಎಂದು ನಂಬಲಾಗಿದೆ. ಗುರು ದ್ರೋಣಾಚಾರ್ಯರ ಮಗನಾದ ಅಶ್ವತ್ಥಾಮನು ಶಾಪದಿಂದಾಗಿ ಇಂದಿಗೂ ಕೂಡ ಭೂಮಿಯಲ್ಲೇ ಅಲೆದಾಡುತ್ತಿದ್ದಾನೆಂದು ಹೇಳಲಾಗಿದೆ. ಅಶ್ವತ್ಥಾಮನಿಗೆ ಶಾಪ ನೀಡಿದವರು ಯಾರು ಗೊತ್ತೇ? ಅಶ್ವತ್ಥಾಮ ಶಾಪಗ್ರಸ್ತನಾಗಲು ಕಾರಣವೇನು ಗೊತ್ತೇ? ಪ್ರಸ್ತುತ ಈತ ಯಾವ ಪ್ರದೇಶದಲ್ಲಿದ್ದಾನೆ? ಮಹಾಭಾರತ ಯುದ್ಧ ಮುಗಿದ ನಂತರವೂ ಕೌರವ ಮತ್ತು ಪಾಂಡವರ ಗುರುಗಳಾದ ದ್ರೋಣಾಚಾರ್ಯರ ಮಗ ಅಶ್ವತ್ಥಾಮನು ಪಾಂಡವರ ಪುತ್ರರನ್ನು ಮೋಸದಿಂದ ಸಾಯಿಸುತ್ತಾನೆ. ಈ ಪಾಪದ ಕೃತ್ಯಕ್ಕೆ ಅಶ್ವತ್ಥಾಮನು ಶಾಪಕ್ಕೆ ಒಳಗಾಗುತ್ತಾನೆ. ಈ ಪಾಪದಿಂದಾಗಿ ಅಶ್ವತ್ಥಾಮನು ಇನ್ನೂ ಕೂಡ ಜೀವಂತವಾಗಿದ್ದಾನೆ ಎಂದು ಹೇಳಲಾಗಿದೆ ಮತ್ತು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಅಲೆದಾಡುತ್ತಿರುತ್ತಾನೆ ಎಂದು ಹೇಳಲಾಗಿದೆ. ಅಷ್ಟು ಮಾತ್ರವಲ್ಲದೆ ಅಶ್ವತ್ಥಾಮನು ಮಧ್ಯಪ್ರದೇಶದಲ್ಲಿನ ಕೋಟೆಯೊಂದರಲ್ಲಿ ಕಾಣಿಸಿಕೊಂಡಿದ್ದಾನೆ ಎಂದು ಕೂಡ ಹೇಳುತ್ತಾರೆ. ಆದರೆ ಈ ಕೋಟೆಯು ಎಲ್ಲಿದೆ, ಅಶ್ವತ್ಥಾಮನಿಗೆ ನೀಡಿದವರು ಯಾರು ಎಂದು ಸ್ವಲ್ಪ ವಿಷಯ ದೊರಕಿದೆ, ತಿಳಿಯೋಣ ಸ್ನೇಹಿತರೆ.
ಪೌರಾಣಿಕ ನಂಬಿಕೆಗಳ ಪ್ರಕಾರ ಅಶ್ವತ್ಥಾಮನು ತನ್ನ ತಂದೆಯ ಸಾವಿಗೆ ಪ್ರತೀಕಾರವನ್ನು ತೀರಿಸಿಕೊಳ್ಳಲು ಹೋಗಿ ಒಂದು ದೊಡ್ಡ ಗಂಡಾಂತರವನ್ನೇ ತಲೆ ಮೇಲೆ ಹಾಕಿಕೊಳ್ಳುತ್ತಾನೆ. ಅಶ್ವತ್ಥಾಮನು ಪಾಂಡವರ ವಿರುದ್ಧ ಸೇಡು ತೀರಿಸಿಕೊಳ್ಳುತ್ತಿರುವುದನ್ನು ಅರಿತ ಶ್ರೀಕೃಷ್ಣನು ಅಶ್ವತ್ಥಾಮನಿಗೆ ನೀನು ಯುಗಯುಗಗಳು ಕಳೆದರೂ ಕೂಡ ಭೂಮಿಯಲ್ಲೇ ಅಲೆದಾಡುವಂತಾಗಲಿ ಎಂದು ಶಾಪವನ್ನು ನೀಡುತ್ತಾನೆ. ಇದರಿಂದ ಅಶ್ವತ್ಥಾಮನು ಸುಮಾರು ಐದು ಸಾವಿರ ವರ್ಷಗಳಿಂದ ಭೂಮಿಯಲ್ಲಿ ಅಲೆದಾಡುತ್ತಿದ್ದಾನೆಂದು ನಂಬಲಾಗಿದೆ. ಶ್ರೀಕೃಷ್ಣನ ಶಾಪದ ಫಲಿತಾಂಶವೆಂದರೆ ಅವರನ್ನು ಇಂದಿಗೂ ಮಧ್ಯಪ್ರದೇಶದ ಕೋಟೆಯಲ್ಲಿ ನೋಡಬಹುದಾಗಿದೆ. ಆದರೆ ಯಾರ ಕಣ್ಣಿಗೂ ಸುಳಿವು ಸಿಗಲಿಲ್ಲ. ಈ ಕೋಟೆಯ ಹೆಸರು ಅರಸಿಗಢ್. ಇದು ಮಧ್ಯಪ್ರದೇಶದ ಬುರ್ಹಾನ್ಪುರದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಶಿವನನ್ನು ಆರಾಧಿಸಲು ಅಶ್ವತ್ಥಾಮನು ಇಂದಿಗೂ ಕೂಡ ಈ ಕೋಟೆಗೆ ಬರುತ್ತಾನೆಂದು ಇಲ್ಲಿನ ಸ್ಥಳೀಯರು ಹೇಳುತ್ತಾರೆ. ಇಲ್ಲಿನ ಸ್ಥಳೀಯರು ಅಶ್ವತ್ಥಾಮನಿಗೆ ಸಂಬಂಧಿಸಿದ ಅನೇಕ ದಂತಕಥೆಗಳನ್ನು ಕೂಡ ನಿರೂಪಿಸಿದ್ದಾರೆ. ಅಶ್ವತ್ಥಾಮನನ್ನು ನೋಡಿದವರು ಯಾರೇ ಆಗಲಿ ಅವರು ಬದುಕುಳಿದಿಲ್ಲ ಮತ್ತು ಅವರಲ್ಲಿ ಕೆಲವೊಬ್ಬರು ಮಾನಸಿಕ ಅಸ್ವಸ್ಥತೆಯನ್ನು ಕಳೆದುಕೊಂಡಿದ್ದಾರೆ ಎಂದು ಇಲ್ಲಿನ ಜನರು ನಂಬಿದ್ದಾರೆ ಮತ್ತು ಹೇಳುತ್ತಾರೆ. ಅಶ್ವತ್ಥಾಮನು ಶಿವನನ್ನು ಆರಾಧಿಸುವ ಮೊದಲು ಕೋಟೆಯಲ್ಲಿರುವ ಸರೋವರದಲ್ಲಿ ಸ್ನಾನ ಮಾಡುತ್ತಾನೆ ಎಂದು ಹೇಳಲಾಗಿದೆ. ಅಷ್ಟು ಮಾತ್ರವಲ್ಲದೆ ಜಬಲ್ಪುರದಲ್ಲೂ ಕೂಡ ನರ್ಮದಾ ನದಿಯ ಗೌರಿ ಘಾಟ್ನ ದಡದಲ್ಲಿ ಅಶ್ವತ್ಥಾಮನು ಅಲೆದಾಡುತ್ತಿರುವುದನ್ನು ಸಾಕಷ್ಟು ಜನ ನೋಡಿದ್ದಾರೆಂದು ಕೂಡ ಹೇಳುತ್ತಾರೆ. ಅಶ್ವತ್ಥಾಮನು ಗೌರಿ ಘಾಟ್ನ ನದಿ ದಂಡೆಯಲ್ಲಿ ಅಲೆದಾಡುವಾಗ ಕೆಲವೊಮ್ಮೆ ಗಾಯವನ್ನು ಮಾಡಿಕೊಂಡು ಗಾಯದಿಂದ ಹರಿಯುವ ರಕ್ತವನ್ನು ನಿಯಂತ್ರಿಸಲು ಸ್ಥಳೀಯರಲ್ಲಿ ಅರಿಶಿನ ಮತ್ತು ಎಣ್ಣೆಯನ್ನು ಕೇಳುತ್ತಾನೆಂದು ಹೇಳುತ್ತಾರೆ. ಆದರೆ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಇದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು ಎನ್ನುವುದಕ್ಕೆ ಇಲ್ಲಿಯವರೆಗೂ ಯಾವುದೇ ಪುರಾವೆಗಳಿಲ್ಲ. ಆದರೆ ಇಲ್ಲಿನ ಸ್ಥಳೀಯರು ಇದು ಬಹಳ ಸಮಯದಿಂದ ನಡೆದುಕೊಂಡು ಬಂದಿದೆ ಎಂದು ಹೇಳುತ್ತಾರೆ. ಅಶ್ವತ್ಥಾಮ ತನ್ನ ತಂದೆ ಗುರು ದ್ರೋಣನ ಸಾವಿಗೆ ಪ್ರತೀಕಾರ ತೀರಿಸಿಕೊಳ್ಳಲು ಮುಂದಾಗಿದ್ದಾಗ ಮಹಾಭಾರತ ಯುದ್ಧ ಮುಗಿದ ನಂತರ ಅಭಿಮನ್ಯು ಮತ್ತು ಉತ್ತರಾ ದಂಪತಿಗಳ ಮಗುವನ್ನು ಕೊಲ್ಲಲು ಬ್ರಹ್ಮಾಸ್ತ್ರವನ್ನು ಬಳಸುತ್ತಾನೆ. ಅದಾಗಲೇ ತುಂಬು ಗರ್ಭಿಣಿಯಾಗಿದ್ದ ಉತ್ತರಾಳ ಮೇಲೆ ಬ್ರಹ್ಮಾಸ್ತ್ರವನ್ನು ಉಪಯೋಗಿಸುತ್ತಾನೆ. ಇದರಿಂದಾಗಿ ಉತ್ತರಾಳು ಸ್ಥಳದಲ್ಲೇ ಸಾವನ್ನಪ್ಪುತ್ತಾಳೆ. ವಿನಾಕಾರಣ ಯಾವುದೇ ತಪ್ಪು ಮಾಡದ ಜೀವವನ್ನು ಬಲಿ ತೆಗೆದುಕೊಂಡೆ ಎಂದು ಕೃಷ್ಣನು ಅಶ್ವತ್ಥಾಮನ ಮೇಲೆ ಕೋಪಗೊಳ್ಳುತ್ತಾನೆ. ಶ್ರೀಕೃಷ್ಣನು ಕೋಪಗೊಂಡ ನಂತರ ಅಶ್ವತ್ಥಾಮನಿಗೆ ಶಾಪವನ್ನು ನೀಡುತ್ತಾನೆ. ಇನ್ನು ಪ್ರಪಂಚವನ್ನೇ ಕಾಣದ ಗರ್ಭದಲ್ಲಿರುವ ಮಗುವನ್ನು ಕೊಂದ ಕಾರಣ ಅಶ್ವತ್ಥಾಮನು ಮಾಡಿದ ಪಾಪ ಅತ್ಯಂತ ಘೋರ ಪಾಪವೆಂದು ಪರಿಗಣಿಸಿದನು. ಆದ್ದರಿಂದ ಅಶ್ವತ್ಥಾಮನ ತಲೆ ಮೇಲಿದ್ದ ಚಿಂತಾಮಣಿ ರತ್ನವನ್ನು ಕಿತ್ತು ಆತನಿಗೆ ಶಾಪವನ್ನು ನೀಡುತ್ತಾನೆ.
ನೀನು ಜನ್ಮವನ್ನು ಮಾತ್ರ ನೋಡಿದ್ದೀಯಾ, ಆದರೆ ಇನ್ನು ಸಾವನ್ನು ನೋಡಿಲ್ಲ. ಇನ್ನು ಮುಂದೆ ಅದನ್ನು ನೋಡಲು ಕೂಡ ಸಾಧ್ಯವಿಲ್ಲ. ಜಗತ್ತು ಇರುವವರೆಗೂ ಕೂಡ ನೀನು ಜೀವಂತವಾಗಿರಬೇಕು ಹಾಗೂ ಎಲ್ಲ ಕಷ್ಟಗಳನ್ನು ನೀನು ಅನುಭವಿಸಬೇಕೆಂದು ಶಾಪವನ್ನು ನೀಡುತ್ತಾನೆ. ಮಹಾಭಾರತದಲ್ಲಿ ನಾವು ಕೇಳುವ ಅಶ್ವತ್ಥಾಮ ಎನ್ನುವ ಹೆಸರಿನಾತ ದ್ರೋಣಾಚಾರ್ಯರ ಪ್ರೀತಿಯ ಮಗ. ಯುದ್ಧ ಕಲೆಗಳನ್ನು ಚೆನ್ನಾಗಿಯೇ ಬಲ್ಲವನಿತ. ಅಶ್ವತ್ಥಾಮ ಇವತ್ತಿಗೂ ಭೂಮಿಯ ಮೇಲೆ ನೋವು, ದೈಹಿಕ ವಾಸನೆಯಿಂದ ಅಲೆದಾಡುತ್ತಿದ್ದಾನೆ ಎಂದು ಕಥೆಯು ಹೇಳುತ್ತದೆ. ಅಶ್ವತ್ಥಾಮ ಇಂದಿಗೂ ಭೂಮಿಯ ಮೇಲೆ ನರಕಯಾತನೆ ಮಾಡುವಂತೆ ಶ್ರೀಕೃಷ್ಣ ಶಾಪ ನೀಡಿದ್ದು. ಮಹಾಭಾರತ ಕಥೆಯಲ್ಲಿ ಗುರು ದ್ರೋಣಾಚಾರ್ಯರ ಬಗ್ಗೆ ಕೇಳಿರುತ್ತೀರಿ, ಹಾಗೆ ಅವರ ಮಗ ಅಶ್ವತ್ಥಾಮನ ಬಗ್ಗೆಯೂ ಕೇಳಿರುತ್ತೀರಿ. ಮಹಾಭಾರತ ಯುದ್ಧದಲ್ಲಿ ಅಶ್ವತ್ಥಾಮನ ಹೆಸರು ಮಹಾನ್ ಯೋಧರುಗಳ ಸಾಲಿನಲ್ಲಿ ಇಲ್ಲದೆ ಇದ್ದರೂ ಶಾಪಗ್ರಸ್ತ ಯೋಧರ ಪಟ್ಟಿಯಲ್ಲಿದೆ. ಮಹಾನ್ ಜ್ಞಾನಿಯಾಗಿದ್ದ ದ್ರೋಣರ ಮಗ ಶಾಪಗ್ರಸ್ತನಾಗಿದ್ದಾನೆಯೇ ಎನ್ನುವ ಪ್ರಶ್ನೆ ನಿಮ್ಮಲ್ಲಿ ಹುಟ್ಟಬಹುದು. ವಾಸ್ತವವಾಗಿ ಅಶ್ವತ್ಥಾಮ ಯುದ್ಧಭೂಮಿಯ ಹೊರಗೆ ಒಂದು ಪಾಪವನ್ನು ಮಾಡಿದ್ದನು. ಅದನ್ನು ಅಮಾನವೀಯವೆಂದು ಪರಿಗಣಿಸಲಾಗಿದೆ. ದ್ರೌಪದಿಯ ಐದು ಪುತ್ರರನ್ನು ಕೊಂದ ಅಶ್ವತ್ಥಾಮನಿಗೆ ಶ್ರೀಕೃಷ್ಣನೇ ಶಾಪವನ್ನು ನೀಡಿದನು. ಅಶ್ವತ್ಥಾಮನಿಗೆ ಕಲಿಯುಗದ ಕೊನೆಯವರೆಗೂ ಸಾವಿಲ್ಲದೆ, ವಾಸ್ತವ್ಯವಿಲ್ಲದೆ ಅಲೆದಾಡುವಂತಹ ಘೋರ ಶಾಪವನ್ನು ನೀಡಿದನು. ಈ ಶಾಪದ ಆಧಾರದ ಮೇಲೆ ಇಂದಿಗೂ ಅಶ್ವತ್ಥಾಮನು ಭೂಮಿಯ ಮೇಲೆ ಶಾಪಗ್ರಸ್ತ ಜೀವನವನ್ನು ನಡೆಸುತ್ತಿದ್ದಾನೆ. ದೇಹದ ತುಂಬ ಗಾಯಗಳನ್ನು ಹೊತ್ತು ಕಾಡಿನಲ್ಲಿ ಅಲೆದಾಡುತ್ತಿದ್ದಾನೆ ಎನ್ನುವ ಕಥೆಯಿದೆ. ಅಶ್ವತ್ಥಾಮನಿಗೆ ಶ್ರೀಕೃಷ್ಣ ಶಾಪವನ್ನು ನೀಡಲು ಕಾರಣವೇನು ಎಂಬುದು ಈ ಮೂಲಕ ತಿಳಿಯಬಹುದು. ಗುರು ದ್ರೋಣಾಚಾರ್ಯರು ಅನೇಕ ದೈಹಿಕ ಆಯುಧಗಳನ್ನು ಬಳಸುವ ಜ್ಞಾನವನ್ನು ಹೊಂದಿದವರು. ಈ ಕಾರಣಕ್ಕಾಗಿ ಎಲ್ಲ ರಾಜರು ಮತ್ತು ಮಹಾನ್ ವ್ಯಕ್ತಿಗಳು ಆ ಕಾಲದಲ್ಲಿ ದ್ರೋಣರ ಬಳಿ ಯುದ್ಧ ಕಲೆಗಳನ್ನು ಕಲಿತುಕೊಳ್ಳಲು ಬಯಸುತ್ತಿದ್ದರು. ಮಹಾಭಾರತದಲ್ಲಿ ದ್ರೋಣರು ಕೌರವರ ಪರ ನಿಂತು ಯುದ್ಧವನ್ನು ಮಾಡುತ್ತಾರೆ. ಪಾಂಡವರಿಗೆ ದ್ರೋಣರನ್ನು ಸೋಲಿಸುವುದು ತುಂಬಾ ಕಷ್ಟವೆನ್ನುವುದು ತಿಳಿದಿತ್ತು. ಈ ಕಾರಣಕ್ಕಾಗಿ ಅವರು ಶ್ರೀಕೃಷ್ಣನ ಸಲಹೆಯನ್ನು ತೆಗೆದುಕೊಂಡು ಮೋಸದಿಂದ ಕೊಲ್ಲುತ್ತಾರೆ. ಗುರು ದ್ರೋಣರು ತಮ್ಮ ಮಗ ಅಶ್ವತ್ಥಾಮನ ಮೇಲೆ ತುಂಬಾ ಪ್ರೀತಿಯನ್ನು ಹೊಂದಿದ್ದವರು. ಯುದ್ಧ ಭೂಮಿಯಲ್ಲಿ ಅಶ್ವತ್ಥಾಮನು ಪಾಂಡವ ಪಕ್ಷದ ಇತರ ಯೋಧರೊಂದಿಗೆ ಹೋರಾಡುತ್ತಿದ್ದನು. ಯುದ್ಧ ಭೂಮಿಯಲ್ಲಿ ಹಾಜರಿದ್ದ ಅಶ್ವತ್ಥಾಮ ಎಂಬ ಆನೆಯನ್ನು ಕೊಂದ ನಂತರ ಭೀಮನು ಅಶ್ವತ್ಥಾಮ ಹತ ಕುಂಜರ ಎಂದು ಹೇಳಿದನು. ಈ ಪದದಲ್ಲಿ ಅವನು ಕುಂಜರ ಎನ್ನುವ ಪದವನ್ನು ಮೆತ್ತಗೆ ಹೇಳುತ್ತಾನೆ. ಇದನ್ನು ಕೇಳಿದ ದ್ರೋಣರು ತನ್ನ ಮಗ ಅಶ್ವತ್ಥಾಮನನ್ನು ಕೊಲ್ಲಲಾಗಿದೆ ಎಂದು ಭಾವಿಸಿದರು. ಇದಾದ ನಂತರ ದುಷ್ಟದ್ಯುಮ್ನನಿಗೆ ಅವಕಾಶ ಸಿಕ್ಕ ತಕ್ಷಣ ಅವನು ಹಿಂದಿನಿಂದ ಬಂದು ಗುರು ದ್ರೋಣರ ಶಿರಚ್ಛೇದನವನ್ನು ಮಾಡುತ್ತಾನೆ.
ತನ್ನ ತಂದೆಯನ್ನು ಯುದ್ಧ ಭೂಮಿಯಲ್ಲಿ ಮೋಸದಿಂದ ಕೊಲ್ಲಲಾಗಿದೆ ಎನ್ನುವ ವಿಷಯವನ್ನು ತಿಳಿದ ತಕ್ಷಣ ಅವನು ಪಾಂಡವರ ಮೇಲೆ ಕೋಪೋದ್ರಿಕ್ತನಾಗುತ್ತಾನೆ ಹಾಗೂ ಪಾಂಡವರ ವಂಶವನ್ನು ನಿರ್ವಂಶ ಮಾಡುವ ಪಣವನ್ನು ತೊಡಗುತ್ತಾನೆ. ಇದಾದ ನಂತರ ಅಶ್ವತ್ಥಾಮನು ನಾರಾಯಣಾಸ್ತ್ರದಿಂದ ಪಾಂಡವ ಸೈನ್ಯದ ಮೇಲೆ ದಾಳಿ ಮಾಡಿದನು. ಆದರೆ ಶ್ರೀಕೃಷ್ಣನು ಪಾಂಡವರು ಸೇರಿದಂತೆ ಎಲ್ಲ ಯೋಧರನ್ನು ರಕ್ಷಿಸಿದನು. ಇದಾದ ನಂತರ ಅಶ್ವತ್ಥಾಮನ ಕೋಪ ಇಲ್ಲಿಗೆ ಶಾಂತವಾಗಲಿಲ್ಲ. ಬದಲಿಗೆ ಅವನು ಪಾಂಡವರ ಶಿಬಿರಕ್ಕೆ ಹೋಗಿ ಪಾಂಡವರು ಮಲಗಿದ್ದಾಗ ಅವರನ್ನು ಕೊಲ್ಲಲು ಒಂದು ಯೋಜನೆಯನ್ನು ಮಾಡುತ್ತಾನೆ. ಆದರೆ ಆ ರಾತ್ರಿ ದ್ರೌಪದಿಯ ಐದು ಪುತ್ರರು ತಮ್ಮ ತಾಯಿ ಮತ್ತು ಐದು ಪಾಂಡವರನ್ನು ಭೇಟಿಯಾಗಲು ಶಿಬಿರಕ್ಕೆ ಬಂದಿದ್ದರು. ಪಾಂಡವ ವಂಶದ ಐದು ಮಕ್ಕಳು ಮಲಗಿದ್ದಾಗ ಅಶ್ವತ್ಥಾಮನು ಅವರೆಲ್ಲರನ್ನೂ ಕೊಲ್ಲುತ್ತಾನೆ. ಅಶ್ವತ್ಥಾಮ ಪಾಂಡವರ ಎಲ್ಲ ಮಕ್ಕಳನ್ನು ಕೊಂದ ವಿಷಯ ತಿಳಿದಾಗ ಶ್ರೀಕೃಷ್ಣನು ಅಶ್ವತ್ಥಾಮನ ಈ ಹೇಯ ಕೃತ್ಯಕ್ಕೆ ಸರಿಯಾದ ಉತ್ತರವನ್ನು ನೀಡಲು ಮುಂದಾಗುತ್ತಾನೆ. ಕೋಪಗೊಂಡ ಅರ್ಜುನನು ಅಶ್ವತ್ಥಾಮನ ಮೇಲೆ ಬ್ರಹ್ಮಾಸ್ತ್ರದಿಂದ ದಾಳಿ ಮಾಡಲು ಬಯಸಿದನು. ಆದರೆ ಕೃಷ್ಣ ಅರ್ಜುನನನ್ನು ತಡೆದು ನಿಲ್ಲಿಸುತ್ತಾನೆ. ಆದರೆ ಮತ್ತೊಂದೆಡೆ ತನ್ನ ಜೀವವನ್ನು ಉಳಿಸಿಕೊಳ್ಳಲು ಅಶ್ವತ್ಥಾಮನು ಅರ್ಜುನನ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದನು. ಶ್ರೀಕೃಷ್ಣನು ಅಶ್ವತ್ಥಾಮನ ಬಳಿ ಬ್ರಹ್ಮಾಸ್ತ್ರ ಬಳಸುವುದನ್ನು ನಿಲ್ಲಿಸಲು ಕೇಳಿದಾಗ ಅವನು ಬ್ರಹ್ಮಾಸ್ತ್ರದ ದಿಕ್ಕನ್ನು ಅಭಿಮನ್ಯುವಿನ ಪತ್ನಿ ಉತ್ತರೆಯ ಗರ್ಭದಲ್ಲಿ ಬೆಳೆಯುತ್ತಿರುವ ಮಗುವಿನ ಕಡೆಗೆ ತಿರುಗಿಸಿದನು. ತನ್ನ ಶಕ್ತಿಯಿಂದ ಶ್ರೀಕೃಷ್ಣನು ಉತ್ತರೆಯ ಸತ್ತ ಮಗುವನ್ನು ಮತ್ತೆ ಬದುಕಿಸಿದನು. ಅಶ್ವತ್ಥಾಮನನ್ನು ತಡೆಯುವುದು ಪಾಂಡವರಿಗೆ ತುಂಬಾನೇ ಅತ್ಯವಶ್ಯಕವಾಗಿತ್ತು. ಅಶ್ವತ್ಥಾಮನ ಕೋಪ ಪಾಂಡವರಿಗೆ ಹಾನಿ ಮಾಡಿರುವುದು ಮಾತ್ರವಲ್ಲ, ಬ್ರಹ್ಮಾಂಡದ ಮೇಲೂ ಅದು ಕೆಟ್ಟ ಪರಿಣಾಮವನ್ನು ಬೀರಲು ಪ್ರಾರಂಭಿಸಿತು. ದ್ರೌಪದಿ ಮತ್ತು ಪಾಂಡವರ ಮುಗ್ಧ ಪುತ್ರರನ್ನು ಕೊಂದು ಗರ್ಭದಲ್ಲಿರುವ ಮಗುವನ್ನು ಕೊಲ್ಲಲು ಯತ್ನಿಸಿದ್ದಕ್ಕಾಗಿ ಶ್ರೀಕೃಷ್ಣನು ಅಶ್ವತ್ಥಾಮನನ್ನು ಶಿಕ್ಷಿಸಲು ಮುಂದಾದನು. ಕೃಷ್ಣನು ಅಶ್ವತ್ಥಾಮನ ದಿವ್ಯ ರತ್ನವನ್ನು ಆತನ ಹಣೆಯಿಂದ ಹೊರಗೆ ತೆಗೆಯುತ್ತಾನೆ. ಇದಾದ ನಂತರವೂ ಅಶ್ವತ್ಥಾಮ ಶಾಂತವಾಗಲಿಲ್ಲ ಮತ್ತು ಶ್ರೀಕೃಷ್ಣನ ಮೇಲೆ ಆಕ್ರಮಣ ಮಾಡಲು ಪ್ರಾರಂಭಿಸಿದನು. ಅಶ್ವತ್ಥಾಮನ ಪಾಪಕ್ಕೆ ಪ್ರಾಯಶ್ಚಿತ್ತವಾಗಿ ಶ್ರೀಕೃಷ್ಣನು ಅವನಿಗೆ, ನಿನ್ನ ತಂದೆಯ ಮರಣವನ್ನು ನೀನು ಸ್ವೀಕರಿಸಲು ಸಾಧ್ಯವಾಗುತ್ತಿಲ್ಲ, ಆದ್ದರಿಂದ ಸಾವಿನ ಸತ್ಯವು ಕಲಿಯುಗದ ಕೊನೆಯವರೆಗೂ ನಿನ್ನಿಂದ ದೂರವಿರುತ್ತದೆ ಎಂದು ಶಾಪವನ್ನು ನೀಡುತ್ತಾನೆ. ನೀನು ತುಂಬ ಪಾಪ ಮಾಡಿದ್ದರಿಂದ ಮನುಷ್ಯರ ನಡುವೆ ವಾಸಿಸುವ ಯೋಗ್ಯತೆ ನಿನಗೆ ಇಲ್ಲ. ಆದ್ದರಿಂದ ನೀನು ಶಾಶ್ವತವಾಗಿ ಭೂಮಿಯ ಮೇಲೆ ಅಲೆದಾಡುವಂತಾಗುತ್ತದೆ. ನಿನ್ನ ದೇಹವು ಚಿಕ್ಕದಾಗುತ್ತಲೇ ಹೋಗುತ್ತದೆ, ವಾಸನೆಯಿಂದ ತುಂಬಿರುತ್ತದೆ. ನಿನ್ನ ಪಾಪವು ನಿನ್ನ ದೇಹದ ಮೇಲೆ ಕಾಣಿಸಿಕೊಳ್ಳುತ್ತದೆ ಎಂದು ಶಾಪವನ್ನು ನೀಡುತ್ತಾನೆ. ಶ್ರೀಕೃಷ್ಣನ ಶಾಪದ ಪರಿಣಾಮದಿಂದ ಅಶ್ವತ್ಥಾಮ ಯುಗ ಯುಗಗಳಿಂದಲೂ ಭೂಮಿಯ ಮೇಲೆ ಅಲೆದಾಡುತ್ತಿದ್ದಾನೆಂದು ಹೇಳಲಾಗಿದೆ. ಅಶ್ವತ್ಥಾಮನ ಬಗ್ಗೆಯೂ ಅನೇಕ ಗಾಳಿ ಸುದ್ದಿಗಳು ಕೇಳಿಬರುತ್ತವೆ. ಕಾಡಿನಲ್ಲಿ ಏಳು ಅಡಿ ಎತ್ತರದ ವ್ಯಕ್ತಿಯೊಬ್ಬರು ಓಡಾಡುವುದನ್ನು ನೋಡಿರುವುದಾಗಿ ಅನೇಕ ಜನರು ಹೇಳಿಕೊಂಡಿದ್ದಾರೆ. ಈ ಮನುಷ್ಯನ ದೇಹದಿಂದ ರಕ್ತ ಹರಿಯುತ್ತಲೇ ಇರುತ್ತದೆ ಮತ್ತು ದೂರದಿಂದಲೇ ವಾಸನೆ ಬರುತ್ತಿತ್ತು ಎಂದು ಹೇಳಲಾಗಿದೆ. ಆದಾಗ್ಯೂ ಈ ಹೇಳಿಕೆಗಳಲ್ಲಿ ಎಷ್ಟು ಸತ್ಯವಿದೆ ಎಂದು ದೃಢೀಕರಿಸಲು ಸಾಧ್ಯವಿಲ್ಲ. ಆದರೆ ಮಹಾಭಾರತದ ಕಥೆಯ ಪ್ರಕಾರ ಶ್ರೀಕೃಷ್ಣನು ಅಶ್ವತ್ಥಾಮನನ್ನು ಕಲಿಯುಗದ ಕೊನೆಯವರೆಗೂ ಅಲೆದಾಡುವಂತೆ ಮಾಡಿದನು ಎಂಬ ಕಥೆ ಇದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.